ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಾನು ಎರಡು ಉಂಡಿನ ತೊಗೊಂಡು ಕೂತಿದ್ದಾರೆ. ಏನಿವತ್ತು ಓಪನ್ ಮಾಡ್ತಾ ಇದ್ದಾರಾ ಎರಡು ಉಂಡಿನೂ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಇವತ್ತು ನಾನು ಬೇರೆ ರೀತಿ ಚಾಲೆಂಜ್ ತಂದಿದ್ದೀನಿ. ಇವತ್ತು ನಾನು 30 ದಿನದ ಚಾಲೆಂಜ್ ತಂದಿದ್ದೀನಿ. ಮನಿ ಸೇವಿಂಗ್ 30 ದಿನದಲ್ಲಿ ಎಷ್ಟು ಸೇವ್ ಮಾಡ್ಬೋದು ಅಂದ್ಕೊಂಡು ನಾನು ನಿಮಗೆ ಹೇಳ್ಕೊಡೋದ ಅಂದ್ಕೊಂಡು, ನನ್ನ ಜೊತೆಗೆ ನೀವು ಕೂಡ ಇದರಲ್ಲಿ ಸೇರ್ಕೋಬೋದು. 30 ದಿನದಲ್ಲಿ ಎಷ್ಟು ಜನ ಚಾಲೆಂಜ್ನ ಸ್ವೀಕರಿಸ್ತೀರಾ ಅಂತ ನಾನು ಅನ್ಕೋತೀನಿ. ಇವತ್ತಿನ ಸ್ಟಾರ್ಟ್ ಮಾಡೋದಾ ನಾವು? ನಿಮ್ಮ ಹತ್ರ ಉಂಡಿ ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಬಾಕ್ಸು, ಡಬ್ಬ ಆ ಥರದ್ರಲ್ಲಿ ಸೇವ್ ಮಾಡ್ಕೋಬೋದು. ಪರ್ಸ್ಗಳಿರುತ್ತೆ, ಆ ಥರದ್ರಲ್ಲೂ ಕೂಡ ಸೇವ್ ಮಾಡ್ಕೋಬೋದು, ಸರಿನಾ? ಇದರಲ್ಲಿ ಯಾಕೆ ಸೇವ್ ಮಾಡಿದ್ರೆ ಒಳ್ಳೆಯದಾ, ಇದರಲ್ಲಿ ಯಾಕೆ ಸೇವ್ ಮಾಡಬೇಕು, ಸುಮ್ಮನೆ 30 ದಿನ ಆದಮೇಲೆ ಇದನ್ನು ಹೊಡಿತೀವಿ ಮತ್ತು ಇದು ವೇಸ್ಟ್ ಆಗುತ್ತೆ ಅನ್ಕೋಬೋದು. ಆದರೆ ಇದರಿಂದ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ.
ಇವತ್ತಿನ ಚಾಲೆಂಜ್ ಏನು ಅಂತ ಹೇಳಿದ್ರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಅಂತ. ಈ ಥರ ಉಂಡಿ ತೊಗೋಬೇಕು, ಅದರ ಚಿಕ್ಕದು ದೊಡ್ಡದು ನೋಡು ತೊಗೋಬೇಕಾಗುತ್ತೆ. ಚಿಕ್ಕದಾದರೆ ತುಂಬಾ ಈಸಿ ಆಗುತ್ತೆ. ಯಾಕೆಂದರೆ ಇವತ್ತು ನಾನು 30 ದಿನದ ಚಾಲೆಂಜ್ ಹೇಳ್ತಾ ಇದ್ದೀನಿ, ಹಾಗಾಗಿ ಚಿಕ್ಕದೇ ತೊಗೊಳ್ಳಿ. ಈ ಉಂಡಿ ಇಲ್ಲ ನನಗೆ, ಉಂಡಿ ಇಲ್ಲ ಮನೇಲಿ, ಇಲ್ಲ ಅಕ್ಕಪಕ್ಕ ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಒಂದು ಚಿಕ್ಕದು ಬಾಕ್ಸು ಇಲ್ಲ ಪರ್ಸು ಇಲ್ಲ ಯಾವುದಾದ್ರೂ ಒಂದು ಡಬ್ಬನೋ, ಪ್ಲ್ಯಾಸ್ಟಿಕ್ ಡಬ್ಬ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ಇಟ್ಟು ಸೇವ್ ಮಾಡ್ಬೋದು. ಏನಪ್ಪ ಚಾಲೆಂಜ್ ಇವತ್ತು ಅಂತ ಹೇಳಿದ್ರೆ, ಇವತ್ತು ನಾನು 200 rupees, 100 rupees, 50 rupees, 20 rupees ಇಷ್ಟನ್ನು ನಾನು ಚಾಲೆಂಜ್ ಮೂಲಕ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಥರ ಚಾಲೆಂಜನ್ನ ನೀವು ಕೂಡ ಮಾಡ್ಬೋದು. ಇವಾಗ ಎಕ್ಸಾಂಪಲ್ ನಾನು ತೊಗೊಳ್ಳಿ, ನಾನು 200 ರುಪೀಸ್ ಚಾಲೆಂಜ್ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ಇವತ್ತಿಂದನೇ 200 ರುಪೀಸ್ ಚಾಲೆಂಜ್ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ, ನಿಮಗೆ ಮನೆಯಲ್ಲಿ ಕಷ್ಟ ಏನಿಲ್ಲ, ನಾನು 200 ಮಾಡ್ತೀನಿ ಅನ್ನೋರು 200 ರುಪೀಸ್ ಮಾಡ್ಬೋದು ನನ್ನ ಜೊತೆನೆ, ಸರಿನಾ? ಇವತ್ತಿಂದ ನಾನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಇವತ್ತು ಡೇಟ್ ಎಷ್ಟು ಗೊತ್ತಾ? ಇವತ್ತು ಡೇಟ್ ಬಂದು ಮೇ 22, ಸರಿನಾ? ನೆಕ್ಸ್ಟು ನಾವು ಜೂನ್ 22ಗೆ ನಾವು ಇದನ್ನು ಓಪನ್ ಮಾಡಬೇಕಾಗುತ್ತೆ. 30 ದಿನದ ಚಾಲೆಂಜ್ ಇದು. ಹಾಗಾಗಿ ಇವಾಗ ನಾವು ಹಾಗೆ ಕೂಡಿಡಬೇಕು. ಫಸ್ಟ್ ಫಸ್ಟ್ ನಾನು ಕೂಡಿಡ್ತಾ ಇದ್ದೀನಿ, ನನಗೆ ಎಷ್ಟಾಗುತ್ತೆ ಅದು ಮರ್ತೋಗ್ತೀನಿ, ಸರಿನಾ? ಹಾಗಾಗಿ ಅನ್ನೋರು ಈ ಥರ ಚಾಲೆಂಜ್ನ ಫಸ್ಟ್ ಫಸ್ಟು ಚಾಲೆಂಜ್ ಮಾಡಿಕೊಂಡು ನಾವು ಹಾಕಿ ಅಭ್ಯಾಸ ಆದಮೇಲೆ ಮತ್ತೆ ನಾವು ಬೇರೆ ದೊಡ್ಡ ದೊಡ್ಡ ಅಮೌಂಟನ್ನು ನಾವು ಹಾಕೋಬೋದು.
ನಾನು ಹೇಳೋ ಲೆಕ್ಕಕ್ಕೆ ನಾವು ಈ ಥರ ನೀವು ಸೇರಿಸೋದ್ರಿಂದ ಅಭ್ಯಾಸ ಕೂಡ ಆಗುತ್ತೆ ನಿಮಗೆ. ನಾನು ದುಡ್ಡು ಒಟ್ಟಿಗೆ ನೋಡಿ ನಾನು ಸೇರಿಸ್ಬೇಕು ಮತ್ತು ಜಾಸ್ತಿ ಸೇರಿಸ್ಬೇಕು ಅನ್ನೋ ಮನಸ್ಥಿತಿ ಕೂಡ ನಿಮಗೆ ಚೇಂಜ್ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಇವತ್ತಿಂದ ನನ್ನ ಜೊತೆನೇ ಮನಿ ಸೇವಿಂಗ್ ಮಾಡೋದು ಕಲೀರಿ. ಸಾರಿ, ನಿಮಗೆ ಯಾವಾಗ ಇಲ್ಲ ಅಕ್ಕ ನಾಳೆ ನನಗೆ ಆಗಲ್ಲ ಇನ್ನೊಂದು ಸತಿ ಮಾಡ್ತೀನಿ ಅಂತ ಹೇಳ್ದವರು ಪರವಾಗಿಲ್ಲ, ನಾಳಿದ್ದಾದರೂ ಮಾಡಿ, ಒಟ್ಲಿ ಮಾಡಿ. ಈ ವಿಡಿಯೋ ನೋಡಿ ನೀವು ಮಾಡಿ motivation ಆಗಿ ನಿಮಗೆ ಅರ್ಥ ಆಗುತ್ತೆ, ಸರಿನಾ? ನೀವು ಇವತ್ತು ನಾವು ಒಂದು ನೋಟ್ ಇಟ್ಕೊಂಡು ನಾನು ನಿಮಗೆ ತೋರಿಸ್ತಿದ್ದೀನಿ. ಇವತ್ತಿನ ಒಂದು ತಿಂಗಳು 30 ದಿನ ಆದಮೇಲೆ ನಾನು ನಿಮಗೆ ಕೈ ತುಂಬ ದುಡ್ಡನ್ನು ಇಟ್ಕೊಂಡು ತೋರಿಸ್ತೀನಿ. ಆವಾಗ ನಿಮಗೂ ಕೂಡ ಆಸೆ ಆಗುತ್ತೆ, ಛೇ ನಾನು ಮಾಡಬೇಕಾಗಿತ್ತು ಅಲ್ವಾ, ಮಿಸ್ ಮಾಡಿಕೊಂಡೆ. ಅದರಲ್ಲೇನು ಕಷ್ಟನೋ ಸುಖನೋ ಮನಿ ನಾವು ಸೇವಿಂಗು ಯಾವ ಥರ ಕೂಡ ಮಾಡ್ಕೋಬೋದು, ಸರಿನಾ? ಮನೇಲಿ ಹೆಣ್ಣು ಬುದ್ಧಿವಂತೆ ಆಗಿದ್ದರೆ ಯಾವ ಥರ ನಾವು ಸೇವಿಂಗ್ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡಬೇಕಾಗಿಲ್ಲ ನಾವು, ಸರಿನಾ? ಆ ಥರ ಎಲ್ಲ ಸೇವಿಂಗ್ ಮಾಡ್ಕೋಬೋದು, ಸರಿನಾ? ನನ್ನ ಕಷ್ಟ ಆಗಲಿ, 30 ದಿನ ತಾನೇ ಕಷ್ಟಪಟ್ಟು ಏನನ್ನು ಹುಡುಗಿರು ಸಾಧಿಸ್ತಾರಂತೆ. ಅದರಲ್ಲಿ ನಾವು ಇಷ್ಟು ಸಿಂಪಲ್ಲಾಗಿರೋ ಟಾಪಿಕ್ನ ತೊಗೊಂಡು ನಾವು ಸೇರ್ಸೋಕ್ಕಾಗಲ್ವಾ? ಆಗುತ್ತೆ, ಖಂಡಿತ ಆಗುತ್ತೆ. ನಾನು ಹೇಳೋದೇನು ಅಂದರೆ, ಒಂದು ಸತಿ ಇದು ಚಾಲೆಂಜ್ ಮಾಡಿ ಮತ್ತು ನಿಮಗೆ ಅರ್ಥ ಆಗುತ್ತೆ. ಈ ಚಾಲೆಂಜ್ ಮಾಡಿದ ಮೇಲೆ ತಾನಾಗಿ ನೀವೇ ಚಾಲೆಂಜ್ನ ಮಾಡ್ಕೋತೀರ, ನಿಮಗೆ ನೀವೇ ಚಾಲೆಂಜ್ ಮಾಡಿಕೊಂಡು ಮಾಡ್ತೀರಾ, ನನಗೆ ಗೊತ್ತಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು ಇದನ್ನು. ಮತ್ತು ಏನಕ್ಕೆ ಚಾಲೆಂಜ್ ಮಾಡಬೇಕು, ಏನಕ್ಕೆ ತೊಗೋಬೇಕು, ನನಗೇನು ಕಡಿಮೆ ಆಗಿದೆ, ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ನಮಗೆ ಇವಾಗ ಎಲ್ಲ ಇದೆ, ನಾಳೆ ದಿನ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಾಗಿಲ್ಲ, ಗೊತ್ತಾಗೋದು ಇಲ್ಲ, ಸರಿನಾ? ಅದೇ ಲೈಫು ಅನ್ನೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ಕೂಡಿಡೋದನ್ನ ಕಲಿಬೇಕು. ನಾಳೆ ಏನಾಗುತ್ತೆ, ನಾಳೆ ದಿನ ಏನಾದರೂ ಪ್ರಾಬ್ಲಮ್ ಆಗೋದೇನು ಬೇಡ, ಎಲ್ಲ ಚೆನ್ನಾಗಿರೋದ. ಅಕಸ್ಮಾತು ಪ್ರಾಬ್ಲಮ್ಮು ಇಲ್ಲ ಏನಕ್ಕಾದರೂ ಕಷ್ಟಕ್ಕೆ ಸಿಕ್ಕಾಕೊಂಡ್ವೋ ಅನ್ನೋ ಟೈಮಲ್ಲಿ ಈ ದುಡ್ಡು ನಮಗೆ ದೊಡ್ಡ ಮೊತ್ತದಲ್ಲ ಅಲ್ಲದೆ ಇದ್ದರೂ ಚಿಕ್ಕದ್ರಲ್ಲಿ ಸೇವಿಂಗ್ ಮಾಡಿದ್ರು ಎಷ್ಟೋ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಸೇವಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಕೂಡ ತುಂಬ ಕಷ್ಟ ಬಿದ್ದಿದ್ದೀನಿ, ತುಂಬಾ ಹೇಳ್ಕೊಳಕ್ಕಾಗಲ್ಲ, ಅಷ್ಟೆಲ್ಲ ಕಷ್ಟ ಬಿದ್ದಿದ್ದೀನಿ. ಆದರೆ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಏನು ತಪ್ಪೇನಲ್ಲ, ಹೇಳ್ಕೊಬೋದು. ನಾನು ಹೇಳ್ತಾ ಇದ್ದೀನಿ, ಸಿಂಪಲಾಗಿ ಹೇಳ್ತಿದ್ದೀನಿ. ಹುಡುಗಿರು ಅಂತ ನಾನು ಯಾರೂ ಕಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಒಂದಲ್ಲ ಒಂದು ರೀತಿ ದೇವರು ಕಷ್ಟ ಕೊಟ್ಟೇ ಕೊಟ್ಟಿರ್ತಾನೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಸೇವಿಂಗ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಸೇವಿಂಗಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಮತ್ತು ನಾವು ಎಷ್ಟೆಲ್ಲ ಚೇಂಜ್ ಆಗ್ತೀವಿ, ಎಷ್ಟೆಲ್ಲ ಬುದ್ಧಿ ಬರುತ್ತೆ ನಮಗೆ. ಆ ದುಡ್ಡಿಂದ ನಾವು ಏನಾದರೂ ಒಡವೆನೋ ಇಲ್ಲ ನಮಗೆ ಇಷ್ಟ ಆಗಿದ್ದನ್ನ ನಾವು ತೊಗೊಳ್ಳೋದ್ರಿಂದ ಎಷ್ಟು ಖುಷಿಯಾಗುತ್ತೆ, ನಮ್ಮ ದುಡ್ಡು ನಾವು ಸೇವ್ ಮಾಡಿ ನಾವು ತೊಗೊಳ್ಳೋದ್ರಿಂದ ಎಷ್ಟೆಲ್ಲ ಖುಷಿಯಾಗುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ, ಸರಿನಾ? ನಾವು ಹೇಳ್ದೇ ಇರೋದು ತುಂಬ ನೀವೆಲ್ಲ ಕಲಿತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಪ್ಲೀಸ್ ಸೇವಿಂಗ್ ಮಾಡಿ ಅಂತ. ಮತ್ತು ಇನ್ನೇನು ಅಂತ ಹೇಳಿದ್ರೆ, ನಾವು ಡಬ್ದಲ್ಲೋ ಇಲ್ಲ ಪರ್ಸಲ್ಲೋ ಇಡ್ತೀವಿ, ಸರಿನಾ? ನನಗೆ ಎಷ್ಟೋ ಸತಿ ಆಗೋಗಿದೆ ಅದೆಲ್ಲ. ಅಂದರೆ ಅದನ್ನು ಇಡ್ತೀನಿ, ಅಯ್ಯೋ ಏನು ಇದು ಮಾಡೋದ, ಕಷ್ಟ ಬಂತು, ಮನೆಗೇನು ಸಾಮಾನಿಲ್ಲ ತೊಗೊಬಿಡೋದ, ಇಲ್ಲ ಮಕ್ಕಳೇನೋ ಕೇಳ್ತಾ ಇದ್ದಾರೆ ನಾಳೆ ಹಾಕ್ಕೊಳ್ಳೋದ ಅಂದ್ಬಿಟ್ಟು ನಾವು ಆ ಡಬ್ಬದಿಂದ ತೊಗೋಬಿಡ್ತೀವಿ. ಅದಕ್ಕೋಸ್ಕರ ಹೇಳಿದ್ದು ನಾನು. ಉಂಡಿ ಇದ್ದರೆ ಅದನ್ನು ಕಟ್ ಮಾಡೋಕ್ಕಾಗಲ್ಲ, ಕಟ್ ಮಾಡಬೇಕು, ಯಾರು ಕಟ್ ಮಾಡ್ತಾರೆ ಅಂತ ಅದರದ್ದು ಯೋಚನೆನೇ ಇರಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈ ಥರ ಚಿಕ್ಕ ಚಿಕ್ಕ ಉಂಡಿಯಲ್ಲಿ ಸೇವ್ ಮಾಡಿದ್ರೆ ಅದನ್ನು ನಾವು ಖರ್ಚು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಪರ್ಸಲ್ಲೋ ಡಬ್ಬದಲ್ಲೋ ಇಟ್ಟಿದ್ರೆ ಅದು ಗ್ಯಾರಂಟಿ ತೊಗೊಳ್ಳೇ ತೊಗೋತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಒಂದು ದೇವ್ರ ಮನೆ, ಇಲ್ಲ ಅಂದರೆ ಅಡುಗೆ ಮನೆ. ನಾನು ದೇವ್ರ ಮನೆ ದಿನ ಹೋಗ್ತೀನಿ, ಕ್ಲೀನ್ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅನ್ನೋರಾದರೆ ದೇವ್ರ ಮನೇಲಿ ಇಟ್ಕೋಬೋದು. ಇಲ್ಲ ನಾನು 2 ದಿನ 3 ದಿನ ಆಗುತ್ತೆ, ಆಗಲ್ಲಪ್ಪ ಮರ್ತೋಗ್ತೀನಿ ಅನ್ನೋರು ಅಡುಗೆ ಮನೆ ಅಂತೂ ದಿನ ಹೋಗಲೇಬೇಕು. ಲೇಡೀಸ್ಗೆ ಏನು ರಜೆ ಇದೆ ಅಲ್ವಾ? ಏನು ರಜೆ ಅನ್ನೋದು ಇಲ್ಲ. ಯಾರಿಗೂ ರಜೆ ಬಂದರೂ ಲೇಡೀಸ್ಗೆ ರಜೆ ಅನ್ನೋದು ಇಲ್ಲ. ಅದಕ್ಕೋಸ್ಕರ ಅಡುಗೆ ಮನೇಲಿ ಇಟ್ಕೊಬಿಡಿ, ಯಾರಿಗೂ ಕಾಣ್ದಂಗೆ ಇಟ್ಕೊಳ್ಳಿ, ಸುಮ್ಮನೆ ಏನಕ್ಕೆ ಅಲ್ವಾ? ಅದನ್ನು ಅಡುಗೆ ಮನೆ ಬಂದ ತಕ್ಷಣ ಫ್ರೆಶ್ ಆಗಿ ಟೀ ಮಾಡ್ತೀವಿ, ಕಾಫಿ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ಊಟ ಮಾಡ್ತೀವಿ. ಹಾಗಾಗಿ ಅಡುಗೆ ಮಾಡೋ ಟೈಮಲ್ಲಿ ಏನೆಲ್ಲ ದಿನನಿತ್ಯದ ಕೆಲಸ ಇದೆ ಅದ್ರ ಜೊತೆಗೆ ಇದನ್ನು ಕೂಡ ಸೇರಿಸ್ಕೊಳ್ಳಿ. ದಿನನಿತ್ಯದ ಕೆಲಸ ನಾನು 30 ದಿನ ಚಾಲೆಂಜ್ ಇದೆ, ಅದೇ ನೆನಪಿರಲಿ. ಆ ದಿನ ನಾನು ಇಷ್ಟ ಹಾಕಬೇಕು, 50 ರೂಪಾಯಿನೋ 100 ರೂಪಾಯಿನೋ 200 ರೂಪಾಯಿನೋ 20 ರೂಪಾಯಿನೋ ಹಾಕಬೇಕು ಅಂತ ನೀವು ಚಾಲೆಂಜ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ತೆಗೆದು ಹಾಕ್ಬಿಡಿ. ಅವತ್ತಿನ ಕೆಲಸ ನಿಮ್ಮದು ಅರ್ಧ ಕೆಲಸ ಮುಗ್ದಂಗೆ ಹಾಕ್ಬಿಟ್ರೆ, ಸರಿನಾ? ಆವಾಗ 30 ದಿನ ಆದಮೇಲೆ ಪ್ಲೀಸ್ ಎಲ್ಲರೂ ನನಗೆ ಕಮೆಂಟ್ ಮಾಡಿ, ಯಾರೆಲ್ಲ ಹಾಕಿದ್ದೀನಿ ಅಂತ ಹೇಳಿರೋರು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನನಗೆ, ನಿಜ ನೀವು ಸೇರಿಸಿದ್ದೀರಾ ಅಂತ. ನನಗೆ ತುಂಬಾ ಖುಷಿಯಾಗೋಗುತ್ತೆ ಆವಾಗ ನನ್ನ ಜೊತೆ ಕೂಡ ನೀವು ಸೇರಿಸಿದ್ದೀರಾ ಅನ್ನೋದು ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಏನಾದರೂ ಬೈ ಚಾನ್ಸ್ ಇವಾಗ ಎಲ್ಲರ ಮನೇಲೂ ಒಂದೇ ಪರಿಸ್ಥಿತಿ ಇರಲ್ಲ, ಒಂದು ಮನೇಲಿ ಕಷ್ಟ ಇರುತ್ತೆ, ಒಂದು ಮನೇಲಿ ನೆನಪಿರಲ್ಲ, ಟೈಮ್ ಇರಲ್ಲ, ಬ್ಯುಸಿ ಇರ್ತೀರ, ಏನೇನಾದರೂ ಇರುತ್ತೆ. ಆ ಬ್ಯುಸಿ ಲೈಫಲ್ಲೂ ನಾನೊಬ್ಬಳು ವೀಡಿಯೋ ಮಾಡಿದ್ದೀನಿ, ನನ್ನೊಂದು ಮಾತು ಕೇಳಿಕೊಂಡು ಸ್ವಲ್ಪ motivation ಆಗಿ ನಾನು ಕೂಡ ಕಲ್ತಿದ್ದೀನಿ ಅನ್ನೋದಾಗಿ ನೀವು ಏನಾದರೂ ಅಂದ್ಕೊಂಡ್ರೆ, ಏನಾದರೂ ಸೇವ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಸರಿನಾ? ನನಗೂ ಅರ್ಥ ಆಗುತ್ತೆ ನೀವು ಮಾಡಿದ್ದೀರಾ ಅಂತ.
ನಿಮ್ಮ ಹೆಸರನ್ನು ನಾನು ಮೆನ್ಷನ್ ಮಾಡ್ತೀನಿ, ಸರಿನಾ? ನಿಮ್ಮ ಹೆಸರಿಂದ ಬೇರೆಯವ್ರಿಗೂ ಕೂಡ ಇನ್ಸ್ಪಿರೇಷನ್ ಆಗಲಿ ಅಂತ. ಏನಾದರೂ ನೀವು 200 200 ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ, ಸರಿನಾ, ಒಂದು 30 ದಿನಕ್ಕೆ 6,000 ಆಗುತ್ತೆ. 6,000ದಲ್ಲಿ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ನಾವು 1 ಗ್ರಾಮ್ ಗೋಲ್ಡ್ ತೊಗೋಬೋದು. ಇಲ್ಲ ಬೆಳ್ಳಿಯಿಂದ ಏನಾದರೂ ಚೈನು, ಉಂಗುರ ಏನು ತಗೋಬೇಕು ಅಂತ ಅನಿಸುತ್ತೆ ಅದನ್ನು ಕೂಡ ತೊಗೋಬೋದು. ಇಲ್ಲ ಅಂದರೆ ಇಲ್ಲಪ್ಪ ನಾನು ನೆಕ್ಸ್ಟ್ ತಿಂಗಳು ಕೂಡ ಈ ಥರ ಸೇವ್ ಮಾಡಿ ಇನ್ನೂ ಸ್ವಲ್ಪ ದುಡ್ಡು ಸೇರಿಸಿ ನಾನು ನೆಕ್ಸ್ಟ್ ತಿಂಗಳೇ ಏನಾದ್ರು ತೊಗೋತೀನಿ ಅಂತ ಹೇಳಿದ್ರು ಕೂಡ ಅದನ್ನು ಕೂಡ ಆ ಥರ ಕೂಡ ನೀವು ಮಾಡ್ಬೋದು, ಸರಿನಾ? ಇಲ್ಲ ನಾನು ಒಡೆಯೋಕ್ಕೆ ಮುಂಚೆನೇ ಇಲ್ಲ ಅಕ್ಕ ನಾನು ಇನ್ನೂ ಒಂದು ತಿಂಗಳು ಸೇರಿಸ್ತೀನಿ, ಒಂದು ತಿಂಗಳು ಸಾಲಲ್ಲ ನನಗೆ, ಇನ್ನೊಂದು ತಿಂಗಳು ಸೇರಿಸ್ಬಿಟ್ಟು ನಾನು ಮತ್ತೆ ಏನಾದರೂ ತೊಗೋತೀನಿ ಅಂದರೆ ಅದಕ್ಕೂ ಕೂಡ ಸೈ ಅಂತ ಹೇಳ್ತೀನಿ ನಾನು. ಯಾಕಂದರೆ ನಿಮಗೆ ಮನಸ್ಸಾಗಿದೆ, ಸೇರಿಸೋ ಅಂತ ಮನಸ್ಸಾಗಿದೆ, ಸೇರಿಸ್ಲಿ ಅಂತ ಇನ್ನೂ ಖುಷಿಯಾಗುತ್ತೆ ನನಗೆ. ನಾನು ಇಷ್ಟೆಲ್ಲ ಹೇಳಿದ್ದೀನಿ. ಇವಾಗ ವೀಡಿಯೋದಲ್ಲಿ ನಾನು 200 ರೂಪಾಯಿ ಹಾಕೋದೇ ಮರ್ತೋಗಿದ್ದೀನಿ. ಇವತ್ತು ನಾನು ಖಂಡಿತ 200 ರೂಪಾಯಿ ಹಾಕ್ತೀನಿ. ಯಾಕಂದರೆ ವೀಡಿಯೋ ಮಾಡಿದ್ದು 21ನೇ ತಾರೀಕು, ನಾನು ವೀಡಿಯೋ ಸ್ಟಾರ್ಟ್ ಮಾಡಿ ಅಂತ ನಿಮಗೆಲ್ಲ ಹೇಳಿರೋದು 22ನೇ ತಾರೀಕು. ಹಾಗಾಗಿ ನಾಳೆಯಿಂದ ನಾನು 200 200 ರೂಪಾಯಿ ಹಾಕ್ಕೊಂಡು ಬರ್ತೀನಿ. ಏನಾದರೂ ನಾನು ವೀಡಿಯೋ ಮಾಡ್ತಾಯಿದ್ರೆ ಆ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೇವಿಂಗ್ ನಾನು ಮಾಡ್ತಾ ಇರೋದನ್ನು ನಾನು ನಿಮಗೆ ತೋರಿಸ್ತೀನಿ, ಸರಿನಾ? ಮತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೆ ತುಂಬ ಖುಷಿಯಾಗುತ್ತೋ, ನನ್ನ ನೋಡ್ತಾ ಇದ್ದಾರೆ, ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನನಗೂ ಕೂಡ ಅರ್ಥ ಆಗುತ್ತೆ. ನೋಡಿಬಿಟ್ಟು ನೀವು ಲೈಕ್ ಮಾಡ್ದೇ ಹೋದರೆ ನಾನು ಏನಂತ ತಿಳ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ. ಮತ್ತು ನಿಮ್ಗೆ ಇಷ್ಟ ಆಗಿಲ್ವಾ ಅನ್ಲೈಕ್ ಮಾಡಿ, ಪರವಾಗಿಲ್ಲ, ಏನೂ ನನಗೆ ಅನಿಸಲ್ಲ. ಓ ನಾನು ಇನ್ನೂ ಬೇರೆ ರೀತಿ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗ್ತೀನಿ, ಕಲ್ತ್ಕೋತೀನಿ ನಾನು ಕೂಡ. ಹಾಗಾಗಿ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಏನಾದರೂ ನನ್ನ ಕನ್ನಡ ಏನಾದರೂ ಅಷ್ಟು ಆ ಕಡೆ ಈ ಕಡೆ ಆಗಿದೆಯಾ, ಚೆನ್ನಾಗಿ ಅನಿಸ್ತಾ ಇದೆಯಾ, ಇಲ್ಲ ತಪ್ಪು ಮಾಡ್ತಾ ಇದ್ದೀನಾ, ತಪ್ಪು ಹೇಳ್ತಾ ಇದ್ದೀನಾ ಅಂತ ಅನಿಸಿದ್ರೆ ಕೂಡ ಕಮೆಂಟ್ ಮೂಲಕ ನೀವು ತಿಳಿಸಿ ನನಗೆ, ಸರಿನಾ? ಈ ಥರ ನಾನು money challenge, money saving videos, gold saving, gold ಹೇಗೆ ತೊಗೋಬೇಕು, ಮತ್ತು ಮನೆಯಲ್ಲೇ ಕೂತು ಕೆಲಸಗಳನ್ನು ಚಿಕ್ಕ ಪುಟ್ಟ ನಾನು ಓದಿಲ್ಲ, ನಾನು ಮನೆಯಲ್ಲೇ ಕೆಲಸ ಮಾಡಬೇಕು, ಮನೆಯಲ್ಲೇ ಅರ್ನಿಂಗ್ ಮಾಡಬೇಕು, ನಾನು ಯಾರ ಕೈ ನಾನು ಚಾಚೋಕ್ಕಾಗಲ್ಲ ಅಂತ ನೀವು ಹೇಳಿದ್ರು ಕೂಡ ಆ ಥರ ನಾನು ಮನೆಯಲ್ಲೇ ಕೂತು ಈಸಿಯಾಗಿ ನಾವು ಹೇಗೆ ಸಂಪಾದನೆ ಮಾಡೋದು ಮನೆಯಲ್ಲೇ ಕೂತ್ಕೊಂಡು ಹೌಸ್ ವೈಫ್ಗಳು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ಕೂಡ ವಿಡಿಯೋ ಬೇಕು ಅಂತ ಹೇಳಿದ್ರೆ ಆ ವಿಡಿಯೋ ಕೂಡ ನಾನು ಹಾಕ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಈ ಥರ ವೀಡಿಯೋಗಳನ್ನು ನಾನು ಮಾಡ್ತೀನಿ. ಇಲ್ಲ ನಿಮಗೆ ಯಾವ ಥರ ಕುಕ್ಕಿಂಗ್ ವಿಡಿಯೋ ಬೇಕಾ, ಇಲ್ಲ Blgging ಬೇಕಾ, ಡೈಲಿ ಬ್ಲಾಗ್ ಬೇಕಾ, ಇಲ್ಲ ನಿಮಗೆ ಈ ಥರ motivation ವೀಡಿಯೋಸ್ ಬೇಕಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ನೋಡೋದ ಎಷ್ಟು ಜನ ನನ್ನ ಜೊತೆ ಸೇರಿ ಸೇವಿಂಗ್ ಮಾಡ್ತೀರಾ ಅಂತ, ಸರಿನಾ? ಗೊತ್ತಾಗುತ್ತೆ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಯಾರಿಗೆಲ್ಲ ಈ ವಿಡಿಯೋ ನಿಮಗೆ ಯೂಸ್ ಆಗ್ತಾ ಇದೆ ಅಂತ ಅಂದವರು ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಲ್ಲಿ ಏನಿದೆ? ಇಲ್ಲ ಇಷ್ಟ ಆಯಿತಾ ಲೈಕ್ ಮಾಡಿ, ಇಲ್ಲ ಅಂದರೆ ಅನ್ಲೈಕ್ ಮಾಡಿ. ಎರಡರಲ್ಲೊಂದು ಮಾಡಬೇಕು. ಇಲ್ಲ ಏನಾದರೂ ತಪ್ಪಿದೆಯಾ, ಇಲ್ಲ ನಿಮ್ಗೇನಾದರೂ ಐಡಿಯಾ, ಹೊಸ ಐಡಿಯಾ ಇದೆಯಾ, ಅದನ್ನು ಕೂಡ ಹೇಳ್ಕೊಳ್ಳಿ. ನಾನು ಕೂಡ ಅದರಲ್ಲಿ ವಿಡಿಯೋ ಮಾಡ್ತೀನಿ. ನಿಮ್ಮ ಐಡಿಯಾನು ಕೂಡ ನಾನು ವಿಡಿಯೋ ಮಾಡಿ ನೋಡ್ತೀನಿ. ಯಾಕೆಂದರೆ ಒಬ್ಬರದ್ದೇ ಮನಸ್ಥಿತಿ ಒಂದೇ ಥರ ಇರಲ್ಲ ತಾನೇ, ಬೇರೆ ಬೇರೆ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಯಾವ ಥರ ಐಡಿಯಾ ಇದೆ ಮನಿ ಸೇವಿಂಗ್ ಮಾಡೋದ್ರಲ್ಲಿ? ನನಗೂ ಐಡಿಯಾ ಇದೆ, ನೀವೇನ ಹೇಳೋದು, ನನಗೂ ಕೂಡ ಐಡಿಯಾ ಇದೆ ಅಂತ ಹೇಳಿದ್ರೆ ನೀವು ಕೂಡ ಕಮೆಂಟ್ ಮಾಡಿ, ಸರಿನಾ? ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಕೂಡ ಸಪೋರ್ಟೇ ಮಾಡ್ತಾ ಇಲ್ಲ ನನಗೆ. ಆಮೇಲೆ ಎಷ್ಟೋ ಜನ ನೋಡ್ತಾ ಇದ್ದೀರಾ, ನೋಡಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಯಾಕೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಯಾರು ಕೂಡ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಮತ್ತು ಯಾವ ಥರ ವಿಡಿಯೋ ಬೇಕು ನಿಮಗೆ? ಕುಕ್ಕಿಂಗ್ ವಿಡಿಯೋ ಬೇಕಾ, ಇಲ್ಲ Blgging ವಿಡಿಯೋ ಬೇಕಾ, ಇಲ್ಲ ಈ ಥರ ಮನಿ ಸೇವಿಂಗ್ ವಿಡಿಯೋ ಬೇಕಾ ಅನ್ನೋದನ್ನ ಕಮೆಂಟ್ ಮೂಲಕ ನನಗೆ ಹೇಳಿ, ಸರಿನಾ? ನನಗೂ ಕೂಡ ಅರ್ಥ ಆಗುತ್ತೆ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬರಲಾ? ಹೋಗಿ ಬರ್ತೀನಿ. ಬಾಯ್.